ಮದುವೆ ಮಾಡಿಕೊಂಡು ಮನೆಯಲ್ಲಿ ಕೆಟ್ಟ ಊಟ ತಿನ್ನೋದ್ಕಿಂತ ಇದೇ ಮೇಲು.
ಏನ್ ಹಿಂಗೆ ಹೇಳ್ಬಿಟ್ರಿ? ಹೌದಾ? ಸರಿ ಕಣ, ಆಯ್ತಣ್ಣ, ಆಯ್ತು.
ನೇರವಾದ ಮಾತು, ಅನುಭವದ ಮಾತು.
ನೇರವಾದ ಮಾತು, ಹಂಗಾರೆ ಇಬ್ರು ಮದುವೆ ಆಗ್ಬಾರ್ದು ಅಂತ ಹೇಳ್ಬಿಡ್ತೀರ ಹಂಗಾದ್ರೆ ನೀವು?
ಅದು ಬೇರೆ ವಿಷಯ, ಮಾಡ್ಕೋಬೇಡಿ ಅಂತ ಹೇಳಲ್ಲ.
ಹಾ ಹಾ ಇಷ್ಟ ಆಗೋಗುತ್ತಲ್ವಾ?
ರೇವಂತ್ ಕುಮಾರ್ ಅಂತ, ಎಕ್ಸೈಸ್ ಇನ್ಸ್ಪೆಕ್ಟರ್.
ಹಾ
ಚುನಾವಣೆ ಕಾರ್ಯನಿಮಿತ್ತ ತುಮಕೂರಿಗೆ ಟ್ರಾನ್ಸ್ಫರ್ ಆಗಿ ಬಂದಿದ್ದೀನಿ.
ಹಾ
ಫಸ್ಟ್ ಬಂದಾಗ ಇಲ್ಲಿ ಊಟದ ಬಗ್ಗೆ ಕೇಳಿದಾಗ ಎಲ್ಲರ ಒಪಿನಿಯನ್ ಬಂದಿದ್ದು ಗಂಗಣ್ಣ ಮೆಸ್ ಬಗ್ಗೆ.
ಒಳ್ಳೆ ಬೆಣ್ಣೆ ಬೆಣ್ಣೆ ಇದ್ದಂಗಿರುತ್ತೆ ಸರ್ ಮುದ್ದೆ. ಹಿಂಗ್ ಇಕ್ಕಿದ ತಕ್ಷಣ ಕರ್ಗೋಗುತ್ತೆ.
ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ.
ಹಾ
ಇದು ತುಂಬಾ ಚೆನ್ನಾಗಿ ಮಾಡ್ತಾರೆ ಮುದ್ದೆ ಸಾಂಬಾರು ಎಲ್ಲ.
ಹಾ ಹಾ ಹಾ
ಆಮೇಲೆ ಯಾವುದು ಲಿಮಿಟ್ ಅನ್ಲಿಮಿಟೆಡ್ ಎಷ್ಟಾರು ಊಟ ಮಾಡ್ಬೋದು.
ಹಾ
ತುಂಬಾ ಪ್ರೀತಿಯಿಂದ ಎಲ್ಲ ಬಡಿಸ್ತಾರೆ. 2-3 ಸರಿ ಕೇಳಿ ಎಲ್ಲ ಮಾಡ್ತಾರೆ.
ಹಾ
ಆಮೇಲೆ ಚೆನ್ನಾಗಿರುತ್ತೆ ಸಾಂಬಾರು, ಡೈಲಿ ಒಂದೊಂದ್ ಥರ ಬೇರೆ ಬೇರೆ ತರ ಮಾಡ್ತಾರೆ.
ಹಾ ಹಾ
ಮಜ್ಜಿಗೆನೂ ಚೆನ್ನಾಗಿ ಮಾಡಿರ್ತಾರೆ. ಚೆನ್ನಾಗಿರುತ್ತೆ ಊಟ. ನಮ್ಗೇನು ಇದುವರೆಗೂ ಆರೋಗ್ಯ ಚೆನ್ನಾಗಿದೆ.
ಮುದ್ದೆ ಸರ್?
ಮುದ್ದೆ ಚೆನ್ನಾಗಿರ್ತದೆ, ತುಂಬಾ ಸ್ಮೂತ್ ಆಗಿರ್ತದೆ, ಎಲ್ಲರೂ ಊಟ ಮಾಡ್ಬೋದು.
ಹಾ, ಬೆಣ್ಣೆ ಸ್ಮೂತ್ ಇರುತ್ತಾ? ಹ್ಮ್ ಹಾ
ಆಮೇಲೆ ಅನ್ಲಿಮಿಟೆಡ್ ಎಷ್ಟು ಬೇಕಾದ್ರೂ ಮಾಡ್ಬೋದು.
ಹಾ ಹಾ ಸರಿ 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 ಸರ್.
ಇಷ್ಟೇ ಒಂದೇ ಮುದ್ದೆ ಅಂತ ಇಲ್ಲ, ನೀವು ಒಂದ್ ಮುದ್ದೆ ಎರಡು ಮುದ್ದೆ ಎಷ್ಟಾದ್ರು ಊಟ ಮಾಡ್ಬೋದು. 3-4 ಸರಿ ಕೇಳಿ ಬಡಿಸ್ತಾರೆ.
ನಾಗರಾಜ್ ಅಂತ ಹೇಳಿ, ನಾನು Govt official.
ಹಾ ಹಾ
ಇಲ್ಲಿ ತುಮಕೂರಿಗೆ ಬಂದು 5 ವರ್ಷ ಆಯ್ತು ಸರ್. ಇಲ್ಲಿ 5 ವರ್ಷದಿಂದ ಈ ಮೆಸ್ಸಿಗೆ ಬರ್ತೇವೆ.
ಹಾ ಹಾ
ಒಂದ್ ದಿವಸ ಇವ್ರು ಏನಾರು ರಜಾ ಅಂತ ಹೇಳಿ ಅನೌನ್ಸ್ ಮಾಡ್ಬಿಟ್ರೆ ನಮ್ಗೆ ಅವತ್ತಿಂದ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹಾಗೆ ಬೇರೆ ಕಡೆ ಹೋಗಿ ಮನ್ಸ ಇಲ್ಲ ನಿಮಗೆ.
ಶನಿವಾರ ಭಾನುವಾರ ಬಂದ್ಬಿಟ್ರೆ ಸೆಕೆಂಡ್ ಸ್ಯಾಟರ್ಡೆ ಮನ್ಸಿಲ್ಲಲ್ಲ, ಹೊಟ್ಟೆ ನೋವು ಅವತ್ತೇ ಇಲ್ಲಿ ಅನೌನ್ಸ್ ಮಾಡಿದ ದಿವಸನೇ ಬಂದ್ಬಿಡ್ತೈತೆ ನಮ್ಗೆ ಹೊಟ್ಟೆ ನೋವು.
ಹಾ ಹಾ
ಬೇರೆ ಎಲ್ಲ ಹುಡ್ಕೊಂಡು ಹೋಗೋಣ ಮೆಸ್ ಈ ತರ ಸಿಗಲ್ಲ.
ಹೌದಾ? ಹಾ ಹಾ ಹಾ
ತುಂಬಾ ಚೆನ್ನಾಗಿ ಸರ್ವ್ ಮಾಡ್ತಾರೆ, ಹೈಜೆನಿಕ್ ಇದೆ, ಯಾವ್ದೇ ಕಾಯಿಲೆ ಕಸಾಲ ಬರಲ್ಲ. ಇರೋದೆಲ್ಲ ಕಾಯಿಲೆಗಳೆಲ್ಲ ಕಡಿಮೆ ಆಗ್ತಾ ಇಲ್ಲಿ ತಿನ್ಬಿಟ್ರೆ.
ಕಡಿಮೆ ನೋಡಿ, ಒಳ್ಳೆ ಮುದ್ದೆ ಊಟ ಮಾಡಿದ್ರೆ.
ಆ ಮಟ್ಟಿಗೆ ಮಾಡ್ತಾರೆ. ಮುದ್ದೆ ಮಾತ್ರ ಮುದ್ದೆ ಸಾಂಬಾರಾಗಿ ಮಜ್ಜೆ ಆಗ್ಲಿ, ಮನೆಯಲ್ಲಿ ಆ ತರ ಮಾಡಲ್ಲ.
ಹಾ
ಆ ತರ ಹೌದು ಸರ್.
ನೀವು ಬಹಳ ವಿಶಿಷ್ಟವಾಗಿ ಊಟ ಮಾಡ್ತೀರಾ ನೋಡಿ. ಹಾ ಹಾ ಸರಿ.
ಪ್ರಸನ್ನ ಮೋಹನ್ ಅಂತಿದ್ದಾರೆ ಸರ್, ತುಂಬಾ ಚೆನ್ನಾಗಿ ಸರ್ವ್ ಮಾಡ್ಕೊಡ್ತಾರೆ.
ಹಾ ಓಕೆ ಓಕೆ.
ಅಂದ್ರೆ ಸ್ವಲ್ಪ ಒಂದ್ ಅದ್ರ ಜೊತೆಗೆ ಏನಾದ್ರು ಒಂದ್ ಸ್ವೀಟ್ ಪಾಯಸ ಒಬ್ಬಟ್ಟು ಇದ್ರೆ ತುಂಬಾ ಸಂತೋಷ ಆಗತ್ತೆ ತಿನ್ನಕ್ಕೆ.
ಅದೇ ಹೇಳಿದ್ರು ಒಬ್ರು, ಏನಪ್ಪಾ ಅಂತ ಹೇಳಿದ್ರೆ ಒಬ್ರು ಹೇಳಿದ್ರು ಹೋಳಿಗೆ ಒಂದು ಒಬ್ಬಟ್ಟು ಮಾಡ್ಬಿಡ್ಬೇಕು ಒಂದ್ಸರಿ ವಾರಕ್ಕೆ ಅಂತ ಹೇಳ್ತಾ ಇದಾರೆ.
ಹಾ, ಯಾವ್ದೇ ಕಾರಣಕ್ಕೂ ಮಾಡಲ್ಲ ಅಂತಾರೆ.
ನೋಡೋಣ, ಏನ್ ಏನ್ ನಿಮ್ಗೆ ಕೇಳ್ತಾರೆ ನೋಡಿ, ಏನ್ ತೀರ್ಮಾನ ಮಾಡ್ತಾರೆ ಹೇಳಿ.
ಅವ್ರೇ ಕೇಳ್ಬೇಕು ಸರ್, ಅವ್ರಿಗೆ ಕೇಳ್ಬೇಕು ಸರ್, ಯಾವಾಗ ಮಾಡ್ತೀರ ಅಂತ ಅವ್ರಿಗೆ ಕೇಳಿ.
ಅಲ್ಲ, ಒಬ್ಬಟ್ಟು ಒಂದು ವಾರಕ್ಕೊಂದ್ಸಲಿ ಒಬ್ಬಟ್ಟು ಅಂತಾರೆ, ಏನ್ ಹೇಳ್ತೀರಾ?
ಮದ್ವೆ ಆಯ್ತು, ಮಕ್ಳಾಯ್ತು,
ಯಜಮಾನ್ರೆ ಕೇಳ್ಬೇಕು ಸರ್.
ಹಾ, ಯಜಮಾನ್ರ ಕೇಳ್ಬೇಕಾ?
ಒಬ್ಬಟ್ಟು ಊಟ.
ಯಜಮಾನ್ರನ್ನ ಕೇಳ್ತೀನಿ. ಗಂಗಣ್ಣವ್ರೆ, ಒಬ್ಬಟ್ಟು ಒಂದ್ ದಿವಸ ಮಾಡಿ ಅಂತ ಎಲ್ಲ ನಮ್ಮ
ಎಲ್ಲ ಇಷ್ಟು ಜನ ನೋಡ್ರಿ, ಈಗ ಒಬ್ಬಿಟ್ಟು ತಿನ್ನೋರು ಯಾರು ಇದ್ರೆ ಮಾಡೋಣ, ಎಲ್ಲ ವಾಪಸ್ ಹೋಗ್ತಾರೆ.
<laughs> ಎಲ್ಲ ವಾಪಸ್ ಹೋಗ್ತಾರೆ ಅಲ್ವಾ? ಹಾ, ಅಲ್ಲ ಸರ್, ಅವ್ರು ಹೇಳೋದೇನ್ ಗೊತ್ತಾ, ಒಬ್ಬಟ್ಟು ಅಂತಾರೆ, ಒಬ್ಬಟ್ಟು ಮಾಡಿದ್ರೆ ಯಾರೆಲ್ಲ ಹಂಗೆ ಹೋಗ್ಬಿಡ್ತಾರೆ, ಮುದ್ದೆಗೋಸ್ಕರ ಊಟ ಮಾಡೋದು. ಹಾ ಹಾ
ಗಂಗಣ್ಣವ್ರು ಹೇಳೋ ಸತ್ಯ ಇದೆ. ಇವ್ರೇನಾದ್ರು ಒಬ್ಬಟ್ಟು ಶುರು ಮಾಡಿದ್ರು ಸುಮಾರು ಖಾಲಿ ಆಗ್ಬಿಡ್ತಾರೆ ಖಂಡಿತ.
ಅಲ್ವಾ, ಬರೋ ನಿಲ್ಸ್ಬಿಡ್ತಾರೆ. ಹಾಗಾಗಿ ಮುದ್ದೆ ಊಟ ಇದೆ ಸೂಪರ್ ಅಂತೀರಾ.
ಇದೇ ಇದೇ ಅಲ್ಟಿಮೇಟ್, ಎಲ್ಲದಕ್ಕೂ ಅಲ್ಟಿಮೇಟ್ ಇದೆ ನಿಮ್ಗೆ.
ಹಾ, ಅಲ್ಟಿಮೇಟ್ ಎಲ್ಲದಕ್ಕೂ ಹೇಳಿದ್ರಲ್ಲ ಅವಾಗ್ಲೇ. ಓಕೆ ಸರ್.
ಹುಡುಗರು ಕೇಳ್ಕೊಂತವೆ,
ಹಾ, ಸ್ವೀಟ್ ಬೇಕಲ್ಲ ಮತ್ತೆ ಹೇಳ್ತಾರೆ. ಬಂಧುಗಳೇ ನಮಸ್ಕಾರ. ನಾವಿವತ್ತು ತುಮಕೂರಿನಲ್ಲಿ 42-43 ವರ್ಷದ ಹಳೆಯ ಮೆಸ್ ಹತ್ರ ಇದೀವಿ. ಹೋಟೆಲ್ ಅಲ್ಲ, ಮೆಸ್. ಏನಪ್ಪ ಅಂದರೆ ಬರೇ ನಾನ್ ವೆಜ್ ಊಟನೇ ತೋರಿಸ್ತಾ ಇರ್ತೀನಿ. ಇವತ್ತು ಪೂರ್ತಿ ಫುಲ್ ವೆಜಿಟೇರಿಯನ್ ಊಟ. ಅಂದರೆ 42-43 ವರ್ಷಗಳಿಂದನೂ ಈ ಮೆಸ್ ನಡ್ಕೊಂಡ್ ಬರ್ತಾ ಇದೆ. ಇದಕ್ಕೆ ಬೋರ್ಡೇ ಇಲ್ಲ, ಗಂಗಾಧರಪ್ಪ ಮೆಸ್ ಅಂತೇಳಿ. ಇಲ್ಲಿ ನೋಡ್ಬೋದು ನೀವು, ಬೋರ್ಡೇ ಇಲ್ಲ ಇದಕ್ಕೆ. ನನ್ನ ಜೊತೆ ನನ್ನ ಸ್ನೇಹಿತರಾದ ನಾಗೇಶ್ ಅವರು ಇದ್ದಾರೆ. ತುಮಕೂರು ಕೇಸ್ ಮುಗಿಸ್ಕೊಂಡು ಹಾಗೆ ಬಂದ್ವಿ. ಈ ಮೆಸ್ಸಲ್ಲಿ ಊಟ ಮಾಡೋಣ ಅಂತ ಬಂದ್ವಿ. ಒಳ್ಳೆ ಜಾಗ, ಚೆನ್ನಾಗಿದೆ. ತಮ್ಮೆಲ್ಲರಿಗೂ ಪರಿಚಯ ಮಾಡಿಕೊಡ್ಬೇಕು ಅಂತೇಳಿ ನಾವು ಈ ವಿಡಿಯೋ ಮಾಡ್ತಾ ಇದ್ದೀವಿ. ಏನು ಸರ್?
ಎಲ್ಲ ಭಾರಿ ಚೆನ್ನಾಗಿದೆ ಸರ್. ಸಖತ್ ಹೆಸರು ಇದೆ ಆಮೇಲೆ ಎಲ್ಲ Govt officials ಬರ್ತಾರೆ, ಕಾಲೇಜ್ ಹುಡುಗರು ಬರ್ತಾರೆ ಇಲ್ಲಿಗೆ.
ಹಾಂ ಹಾಂ ಹಾಂ, ಹೌದು ಹೌದು.
ಬಟ್ ಭಾರಿ ಹೆಸರುವಾಸಿ ಮಾಡಿದ್ದಾರೆ ಸರ್ ಇವರು ಅಂತ.
ಅದಕ್ಕೋಸ್ಕರ ಇದ್ರ ಬಗ್ಗೆ ತಮಗೆಲ್ಲ ತಿಳಿಸ್ಕೊಡ್ತೀವಿ.
ಹಾ, ನಮಸ್ಕಾರ.
ನಮಸ್ಕಾರ ಗಂಗಾಧರಪ್ಪರಿಗೆ. ಅದೇ ಮೆಸ್ ನೋಡ್ತಾ ಇದೀವಿ, ಬಹಳ ಹಳೆ ಮೆಸ್ ಅಂತೆ.
ಹ್ಮ್ ಹ್ಮ್
ಏನೇನು ಅಡಿಗೆಲ್ಲ ಏನ್ ಮಾಡ್ತೀರಿ ಮಧ್ಯಾಹ್ನ?
ಏನಿಲ್ಲ, ಮುದ್ದೆ, ಅನ್ನ ಎಲ್ಲ ಮಾಡ್ತೀವಿ.
ಕಾಳು ಸಾರ ಅಥವಾ ಬಸ್ಸಾರ ಏನ್ ಕೊಡ್ತೀರಿ? ಹಾ ಹಾ,
ವಾರಕ್ಕೆ ವಾರದ್ದು ಪೂರ ಪೂರ ಒಂದೊಂದ್ ತರ.
ಹೊರತ್ ಪೂರ ಒಂದೊಂದ್ ತರ ಸಾರುಗಳು. ಡೈಲಿ ಮುದ್ದೆ ಇರುತ್ತೆ ಮಧ್ಯಾಹ್ನ.
ಮಧ್ಯಾಹ್ನ ಮುದ್ದೆ, ರಾತ್ರಿ ಚಪಾತಿ.
ಮುದ್ದೆ, ರೈಸು, ಮಜ್ಜಿಗೆ, ಮತ್ತೆ ಪಲ್ಯ ಕೊಡ್ತೀರಣ್ಣ ಅದಕ್ಕೆ?
ಪಲ್ಯ ಇಲ್ಲ, ಪಲ್ಯ ಇಲ್ಲ.
ಹಾ ಹಾ, ಪಲ್ಯ.
ಬಸ್ಸಾರು ಮಾಡಿ ಪಲ್ಯ,
ಹಾ ಹಾ. ಆಮೇಲೆ ಇದು ರಾತ್ರಿ ಹೊತ್ತು ಚಪಾತಿ.
ಚಪಾತಿ, ಪಲ್ಯ, ಚಟ್ನಿ, ಮೊಸರು, ಮುದ್ದೆ ಎಲ್ಲ ಮುದ್ದೆ.
ಮಧ್ಯಾಹ್ನ ಮಾತ್ರ ಮುದ್ದೆ ಇರುತ್ತೆ. 42-43 ವರ್ಷ ನಡೆಸ್ಕೊಂಡ್ ಬರ್ತಾ ಇದ್ದೀರಾ.
ಹ್ಮ್ ಹ್ಮ್
ಎಲ್ಲ ಕಡೆ. ಯಾಕಂದ್ರೆ ಹಳೆ ಮೆಸ್ ಅಂದ್ರೆ ನೀವು ಹಿಂದೆ ಮಾಡಿದಾಗ ಏನ್ ಕಾಲೇಜ್ ಹುಡುಗರೆಲ್ಲ ಬರೋರ? ಅಂದ್ರೆ ಇಂಜಿನಿಯರ್ ಕಾಲೇಜ್?
ಆವಾಗ ಬರೇ ಕಾಲೇಜ್ ಹುಡುಗರು, ಹೊರಗಡೆ ಎಲ್ಲ ಇದ್ವಲ್ಲ ಸರ್.
ಹಾ
ಇಂಜಿನಿಯರ್ ಕಾಲೇಜ್ ಇರ್ಲಿಲ್ವಲ್ಲ ಇಲ್ಲಿ, ಇದೊಂದೇ ಅಲ್ಲಿ ಇದ್ದದ್ದು.
ಹಾ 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 ಹಾ
ಈಗ ಎಲ್ಲ ಕಾಲೇಜ್ಗಳು ಜಾಸ್ತಿ ಆದವು, ಹುಡುಗರು ಕಡಿಮೆ.
ಹಾ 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 ಹಾ. ಕಾಲೇಜ್ಗಳಾಯ್ತು. ಮತ್ತೆ ಇದೇ ತರ ಮೆಸ್ಗಳು ಅವಾಗ ಇರ್ಲಿಲ್ಲ ಅನ್ಸುತ್ತಲ್ಲ? ಯಾವ ಹಿಂದೆ ಫಸ್ಟ್ ಹಿಂದೆ ದೊಡ್ಡದು ಅನ್ಸುತ್ತೆ ಅವಾಗ.
ಮೆಸ್ಗಳು ಯಾವ ಇರ್ಲಿಲ್ಲ. ಹ್ಮ್, ನಮ್ದೇ.
ಹಾ, ಅವಾಗೆಲ್ಲ ಈಗ್ಲೂ ಕೂಡ ಎಷ್ಟೋ ಜನ ಕಾಲೇಜಲ್ಲಿ ಓದಿರೋರೆಲ್ಲ ಬರ್ತಾರೆ ಅನ್ಸುತ್ತೆ ಸಾಮಾನ್ಯ.
ಹ್ಮ್, ಬರ್ತಾರೆ, ಯಾವಾಗಲ ನೆನೆಸ್ಕೊಂಡ್ ಬರ್ತಾರೆ.
ಅವಾಗ ಊಟ ನೆನ್ಸ್ಕೊಂಡ್ ಬರ್ತಾರೆ, ಹೇಳ್ತಾರೆ ಅಲ್ವಾ ಓದ್ಬೇಕಾರೆ ಅಂತ.
ಹ್ಮ್ ಹ್ಮ್
ಆಮೇಲೆ ಕೆಲವರು ಅಧಿಕಾರಿಗಳು, ಆಫೀಸರ್ಸ್ ಎಲ್ಲ ಬರ್ತಾರೆ.
ಹ್ಮ್, ಬರ್ತಾರೆ.
7ಕ್ಕೆ 7 ದಿನನೇ ಇರುತ್ತಲ್ವಾ ಪ್ರತಿದಿನ? ಯಾವ್ದು
ಇಲ್ಲ ಇಲ್ಲ ಇಲ್ಲ, ಕ್ಯಾಲೆಂಡರ್ ಅಲ್ಲಿ ಕೆಂಪು ಇರೋದೆಲ್ಲ ರಜೆನೆ, ನಾವು ಮಾಡೋದು ಅವೆಲ್ಲ ರಜೆನೆ ರಜೆನೆ.
ಗೌರ್ಮೆಂಟ್ ಯಾವ್ದು ರಜೆ ಇರುತ್ತೆ ಅವಾಗೆಲ್ಲ ರಜಾನಾ? ಕ್ಯಾಲೆಂಡರ್ ಅಲ್ಲಿ ಏನ್ ರಜಾ ಬರುತ್ತೋ ಗೌರ್ಮೆಂಟ್ ರಜಾ, ಹಬ್ಬಗಳು ಅವನ್ನೆಲ್ಲ ರಜಾ ಮಾಡ್ತೀರಾ?
ಹ್ಮ್ 1 ಗಂಟೆಯಿಂದ 3, 3:30 ತನಕ ಇರುತ್ತೆ.
ಹಾ ಹಾ, 1 ಗಂಟೆಯಿಂದ 3, 3:30 ತನಕ. ಅದೇನ್ ಸರ್ತಿ ಸಾಲು ಒಂಥರ ಇದ್ರ ತರ ಇದ್ರೆ ಅಲ್ಲೇ ಬೆಂಚ್ ಅದೇ ತರ ಕುತ್ಕೊಳ್ಳೋದಲ್ಲ.
ಅದೇ ಬೆಂಚ್ ಅಷ್ಟೆ.
ಎಷ್ಟು ಪಂಕ್ತಿ ಆಗುತ್ತದೆ? 2, 3, 4, 3, 3 ವರೆಗೂ ಬರುತ್ತೆ.
ಒಂದ ಮೂರ
ಅವ್ರು 4.
ಇಲ್ಲೂ ಎಲ್ಲ ಕುತ್ಕೊಂತಾರೆ.
ಇಲ್ಲೂ ಕುತ್ಕೊಂತಾರೆ ಹಾಲಲ್ಲಿ, ಅಲ್ಲೂ ಕುತ್ಕೊಂತಾರೆ. ಹಾ ಹಾ. ಸಾಯಂಕಾಲ ಎಷ್ಟು ಗಂಟೆ ಊಟ?
8ರಿಂದ 9:30.
8ರಿಂದ 9:30. ಅವಾಗ ಚಪಾತಿ ಇರುತ್ತೆ, ಅವಾಗ ಮುದ್ದೆ ಇರಲ್ಲ.
ಚಪಾತಿ.
ಚಪಾತಿ ರೈಸ್ ಅದೇನಿದೆ ಚಪಾತಿ ಊಟ. ಇವಾಗ ಎಷ್ಟು ಇಟ್ಟಿದ್ದೀರಣ್ಣ ಮುದ್ದೆ ಊಟ ಒಂದು ಬೆಲೆ? ಅಣ್ಣ, ಅದು ರೇಟ್ ಎಷ್ಟು?
ಊಟನ? ಇವಾಗಲ?
ಹಾ, ಎಷ್ಟು ಅದು?
100 ರೂಪಾಯಿ.
100 ರೂಪಾಯಿಗೆ ಮುದ್ದೆ ಕೊಡ್ತೀರಾ?
ಮುದ್ದೆ, ಅನ್ನ.
ಎಷ್ಟು? ಎರಡು ಮುದ್ದೆನ ಎಷ್ಟು ಮುದ್ದೆ?
ಎಷ್ಟಾರ ಉಣ್ಬೋದು.
ಎಷ್ಟಾರ ಊಟ ಮುದ್ದೆ ತಗೊಬೋದು. ಆಮೇಲೆ ರೈಸ್ ಸಾರು ಇರುತ್ತೆ, ಮತ್ತೆ ಪಲ್ಯ ಇದು ಹಪ್ಪಳ ಇರುತ್ತೆ ಅಲ್ವಾ?
ಎಷ್ಟಾರ ಅನ್ನ ಉಣ್ಬೋದು. ಹಪ್ಪಳ ಇರುತ್ತೆ, ಉಪ್ಪಿನಕಾಯಿ.
ಮಜ್ಜಿಗೆ ಇರುತ್ತೆ, ಉಪ್ಪಿನಕಾಯಿ ಇರುತ್ತೆ, ಮಜ್ಜಿಗೆ ಇರುತ್ತೆ. ಮುದ್ದೆ ಎರಡು, ಮೂರು, ನಾಲ್ಕು ಎಷ್ಟು ಬೇಕಾದ್ರೂ 100 ರೂಪಾಯಿ ಊಟ ಅಲ್ವಾ?
ಎಷ್ಟಾರ ಊಟ ಮಾಡ್ಬೋದು.
ಅನ್ಲಿಮಿಟೆಡ್. ಈವ್ನಿಂಗ್ ಚಪಾತಿ ಮತ್ತೆ ಅದು?
ಚಪಾತಿ ಎರಡು ಕೊಡ್ತೀವಿ.
ಎರಡು ಕೊಡ್ತೀರಾ, ಮತ್ತೆ ರೈಸ್ ಇರುತ್ತೆ. ರೈಸ್ ಎಷ್ಟು ಹಾಕ್ಸ್ಕೊಬೋದಾ?
ರೈಸ್ ಎಷ್ಟು?
ಅದು ಎಷ್ಟು ರೇಟು?
ಅದು 100 ರೂಪಾಯಿ.
ಸುಮಾರು ಏನು ಎಷ್ಟು ಕೆಜಿ ಇದ್ದು ಅಂಡೆ?
ಈ ಅದು ಎಷ್ಟು ಅಂತ ಹೇಳಕ್ಕಾಗಲ್ಲ.
ಅಲ್ಲ, ದೊಡ್ಡದಿದೆ, ಸುಮಾರು ದೊಡ್ಡದಿದೆ. ಹಾ.
ಹೌದು.
ಡೈಲಿ ಇಷ್ಟನೇ ಮಾಡೋದು?
ಇಲ್ಲ, ಇನ್ನ ಜಾಸ್ತಿ ಇರುತ್ತೆ. ಈಗ ಒಂದ್ ಸ್ವಲ್ಪ ಕಮ್ಮಿ ಅಲ್ವರ?
ಹಾ ಹಾ ಹಾ
ಸ್ವಲ್ಪ ಜನ ಕಮ್ಮಿ ಇದಾರೆ.
ಹಾ ಹಾ ಹಾ
ಹಂಗಾಗಿ ಕಮ್ಮಿ ಮಾಡಿದೆ.
ಹೌದಾ?
ನಾಳೆ ಬೇರೆ ರಜಾ, ಸೆಕೆಂಡ್.
ನಾಳೆ ರಜಾ. ಅದನ್ನೆಲ್ಲ ನೋಡ್ತೀರಲ್ವ ನೀವು? ನೋಡಿ, ತರಕಾರಿ ಎಲ್ಲ ಹಾಕಿದ್ದೀರಾ, ಮೂಲಂಗಿ, ಹುಳ್ಳಿಕಾಯಿ, ಸೊಪ್ಪುಗಳು, ಟೊಮೆಟೊ ಹಣ್ಣು ಎಲ್ಲ ಇದೆ. ಪ್ರತಿದಿನ ದಿನ ಇದೇ ತರ ಮಾಡ್ತೀರಲ್ವಾ? ಒಂದೊಂದು ವೆರೈಟಿ ವೆರೈಟಿ ಮಾಡ್ತೀರಾ?
ದಿನ ಒಂದೊಂದ್ ಸಾರು.
ಸೊಪ್ಪು ಸಾರು ಮಾಡ್ತೀರಲ್ವಾ?
ಸೋಮವಾರ ಅದು.
ಸೋಮವಾರ. ಓ, ಅದನ್ನ ಡೈಲಿ ಒಂದೊಂದು ಒಂದು ಇಟ್ಕೊಂಡಿದ್ದೀರಾ?
ಮಂಗಳವಾರ ಬಸ್ಸಾರು.
ಸೋಮವಾರ ಸೊಪ್ಪಿನ ಸಾರು.
ಮಂಗಳವಾರ ಬಸ್ಸಾರು. ಬುಧವಾರ ತರಕಾರಿ ಸಾರು. ಗುರುವಾರ ಹುಳ್ಳಿಕಾಳು ಇಲ್ಲ ಕಾಳುಗಳು ಯಾವರ. ಶುಕ್ರವಾರ ಮುಲಂಗಿ. ಶನಿವಾರ ಇದ್ದಿದ್ದ ದಿವಸ ಅಲಸಂದೆ ಕಾಳು.
ಅಲಸಂದೆ ಕಾಳು. ಶುಕ್ರವಾರ ಮೂಲಂಗಿ ಸಾರು.
ಇಲ್ದಿದ್ರೆ ರಜಾ.
ಶನಿವಾರ ಅಲಸಂದೆ ಕಾಳು. ಭಾನುವಾರ ರಜಾನಾ?
ರಜಾ.
ವಾರಕ್ಕೊಂದು ರಜಾ ಇರುತ್ತಲ್ಲ?
ಗೌರ್ಮೆಂಟ್ ರಜೆ ಇದ್ದಾಗೆಲ್ಲ ರಜೆ. ಅನ್ನ ಮಾಡಿದೀನಿ ಸರ್.
ಅನ್ನ ಮಾಡಿದೀರಾ? ಹಾ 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 ಅನ್ನ ರೆಡಿ ಆಯ್ತಾ? ಇದು?
ಅದು ಅನ್ನನೇ.
ಎಲ್ಲ ಅನ್ನನೇ. ಫುಲ್ ರೆಡಿ ಆಗ್ಬಿಟ್ಟಿದೆಯಲ್ಲ, ಅದಕ್ಕೆ ಹಾಕೊಂಡಿದ್ದೀರಲ್ವಾ? ಅನ್ನ ರೆಡಿ ಆಯ್ತು, ಸಾರು ರೆಡಿ ಆಯ್ತು, ಮುದ್ದೆ ಇನ್ನೂ ಇಡ್ಬೇಕಲ್ವಾ?
ಮುದ್ದೆ ಇನ್ನ ಇಡ್ಬೇಕು ಸರ್, ಮಾಡ್ಬೇಕು.
ಹಾ ಹಾ ಸುಸ್ತಾಗೋಗುತ್ತಲ್ವಾ?
ನಾನು ರೇವಂತ್ ಕುಮಾರ್ ಅಂತ, ಎಕ್ಸೈಸ್ ಇನ್ಸ್ಪೆಕ್ಟರ್. ಚುನಾವಣೆ ಕಾರ್ಯನಿಮಿತ್ತ ತುಮಕೂರಿಗೆ ಟ್ರಾನ್ಸ್ಫರ್ ಆಗಿ ಬಂದಿದ್ದೀನಿ. ಫಸ್ಟ್ ಬಂದಾಗ ಇಲ್ಲಿ ಊಟದ ಬಗ್ಗೆ ಕೇಳಿದಾಗ ಎಲ್ಲರ ಒಪಿನಿಯನ್ ಬಂದಿದ್ದು ಗಂಗಣ್ಣ ಮೆಸ್ ಬಗ್ಗೆ. ಕೆಲವು ದಿನಗಳು ನನ್ಗೆ ಅವಕಾಶ ಸಿಕ್ಕಿರಲಿಲ್ಲ ಇಲ್ಲಿ ಬರೋದಕ್ಕೆ. ಮತ್ತೆ ಈಗ ಒಂದು 3 ಮಂತ್ಸ್ ಕಂಟಿನ್ಯೂಸ್ ಬರ್ತಾ ಇದ್ದೀನಿ. ಮನೆ ಊಟದಂಗೆ ಸಫಿಷಿಯೆಂಟ್ ಆಗಿ ಊಟ ಇದು ಮಾಡ್ತಾರೆ, ತುಂಬಾ ರುಚಿಯಾಗಿರುತ್ತೆ.
ಸರಿ.
ಮತ್ತೆ ಅವರ ವಿಶ್ವಾಸ ಅಥವಾ ಪ್ರೀತಿಯಿಂದ ಸರ್ವ್ ಮಾಡೋದು ತುಂಬಾ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ. ಸರ್, ಮುದ್ದೆ ಎಲ್ಲ ಹೇಗಿರುತ್ತೆ ಸರ್ ಅಲ್ಲಿ ಮನೆ?
ಚೆನ್ನಾಗಿದೆ, ಮನೆ ಊಟದಂಗೆ ಇರುತ್ತೆ, ಯಾವುದೇ ರೀತಿ ಹೆಲ್ತ್ ಸಮಸ್ಯೆ ಏನಿಲ್ಲ, ಖುಷಿ ಆಗುತ್ತೆ.
ಹೌದಾ?
ನಾನು ಡಾಕ್ಟರ್ ಮಂಜುನಾಥ್ ಅಂತ ಹೇಳಿ ತುಮಕೂರು ವಿಶ್ವವಿದ್ಯಾಲಯದಲ್ಲಿ ದೈಹಿಕ ಶಿಕ್ಷಣ ನಿರ್ದೇಶನ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ದಿನನಿತ್ಯ ಮಧ್ಯಾಹ್ನ ಕಡ್ಡಾಯವಾಗಿ ಇಲ್ಲಿ ನಾನು ಮೆಸ್ಸನ್ನು ತೆಗೆದುಕೊಳ್ತೇನೆ. ಇಲ್ಲಿ ಪ್ರಾರಂಭ ಆಗೋದು ಹೀಗೆ, ಬಿಸಿನೀರು ಮತ್ತೆ ತಟ್ಟೆ. ಬಿಸಿನೀರನ್ನ ಬಹಳ ಮುಖ್ಯವಾಗಿ ಬಿಸಿನೀರು ಕೊಟ್ಟಿದ್ದಾರೆ.
ಬಿಸಿನೀರಲ್ಲ ಸರ್?
ಹೌದೌದು, ಬಿಸಿನೀರು ಕೊಟ್ಟಿದ್ದಾರೆ. ಬಿಸಿನೀರಿಂದ ತಟ್ಟೆ ತೊಳ್ಕೊಳ್ಳುವಂತಹದ್ದು ಅದೊಂದು ಶುಚಿತ್ವಕ್ಕೆ ಒಂದು ಮೊದಲನೇ ಹೆಜ್ಜೆ. ಅದಾದ ನಂತರ ಈ ಬಿಸಿನೀರು ಎಲ್ಲವೂ ತೊಳೆದಾದ ನಂತರ ನಮಗೆ ಊಟಕ್ಕಿರುವಂತದ್ದು ಹಪ್ಪಳ, ಉಪ್ಪಿನಕಾಯಿ, ಮುದ್ದೆ, ಅನ್ನ, ಸಾಂಬಾರು, ಮಜ್ಜಿಗೆ. ಇದಿಷ್ಟು ಹೇಗಿರತ್ತೆ ಅಂತ ಹೇಳಿದ್ರೆ ಹೈಲಿ ಡೆಲಿಷಿಯಸ್ ಅಂತ ನನ್ನ ಕೇಳಿದ್ರೆ. ಎಲ್ಲೆಲ್ಲೋ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಆಳು ಮುಳು ತಿನ್ಕೊಳ್ಳೋದ್ರ ಬದಲು ಈ ಗಂಗಣ್ಣ ಅವ್ರ ಮೆಸ್ನಲ್ಲಿ ಆರೋಗ್ಯಪೂರ್ಣವಾಗಿ, ನಾನು ಇದುವರೆಗೂ ಸಹ ಯಾವುದೇ ರೀತಿಯಾದ ಸಮಸ್ಯೆಗೆ ಒಳಗಾಗಿಲ್ಲ.
ಸರಿ ಸರ್.
ಇಂತಹ ಹೋಟೆಲ್ ಬಹುಶಃ ಇನ್ನಷ್ಟು ಆಗಬೇಕು. ಮತ್ತೆ ಇಲ್ಲಿ ಸರ್ವಿಸ್ ಹೇಗಿರತ್ತೆ ಅಂತ ಹೇಳಿದ್ರೆ ಹೊಟ್ಟೆ ತುಂಬಾ ಊಟ 100 ರೂಪಾಯಿ ಅಷ್ಟೇ.
100 ರೂಪಾಯಿ ಅಷ್ಟೇ.
ನೀವು 1000 ರೂಪಾಯಿ ಕೊಟ್ಟರು ನಾವು ನೋಡ್ತಾನೆ, ಇಷ್ಟಿಷ್ಟೇ ಹಾಕ್ತಾ ಇರ್ತಾನೆ. ಇಲ್ಲಿ ಹಾಗೇನಿಲ್ಲ, ಮಜ್ಜಿಗೆ ಅಂತ ಎಕ್ಸಲೆಂಟ್ ಆಗಿರತ್ತೆ, ಬಸ್ಸಾರು, ಮೊಸಪ್ಪು, ಹುರುಳಿಕಾಳು ಸಾರು ಎಕ್ಸಲೆಂಟ್.
ಸೂಪರ್ ಆಗಿರುತ್ತೆ. ಎಷ್ಟು ಕೇಳಿದ್ರು ಕೊಡ್ತಾರಲ್ಲ ಸರ್?
ಅದೇ ಹೇಳಿದ್ನಲ್ಲ, ಎಷ್ಟು ಕೇಳ್ತಾರೆ, ಇನ್ನೊಂದು ಊಟ ಮಾಡೋಣ ಅಂತ, ಪಲ್ಯ ಹಾಕ್ರಿ ಅಂತ ಅಂದ್ರೆ ಎಲ್ಲಾರು ಪಲ್ಯ ಹಾಕ್ತಾರೆ.
ಎರಡು ರೌಂಡ್ ಮೂರು ರೌಂಡ್.
ಮತ್ತೆ ಒಂದೇನಂತ ಹೇಳಿದ್ರೆ ಮನೆಗಿಂತ ಇದು ವಾಸಿ.
ವಾಸಿ.
100ಕ್ಕೆ 100ರಷ್ಟು ಯಶಸ್ವಿಯಾಗಿ ನಡೀತಾ ಇದೆ. ಆ ಇಡೀ ಕುಟುಂಬಕ್ಕೆ ಆಯುರ ಆರೋಗ್ಯ ಕೊಟ್ಟು ಇನ್ನಷ್ಟು ಎಲ್ಲರಿಗೂ ಸಹ ಈ ತರ ವ್ಯವಸ್ಥೆಯನ್ನ ಜೀವಿತಾವಧಿವರೆಗೂ ಎಲ್ಲರಿಗೂ ತಲುಪಿಸ್ಲಿ ಅಂತ ಹೇಳಿ ಇಲ್ಲಿ ಸೇರಿರುವಂತ ಎಲ್ಲಾ ಸ್ನೇಹಿತರ ಪರವಾಗಿ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ ಇವತ್ತು ನಮ್ಮ ಸ್ನೇಹಿತರು ದೇಶ ಪರ್ಯಟನೆ ಹೊರಟಿದ್ದಾರೆ. ನಟರಾಜ್ ಅವರು ಅಲ್ಲಿ ಮೂಲೆ ಇದಾರಲ್ಲ, ಅವ್ರ ಕುಟುಂಬ ಸಮೇತ. ಸೊ ಹಂಗಾಗಿ ಇವತ್ತು ಎಲ್ಲೆಲ್ಲೋ ನಾವು ಪಾರ್ಟಿ ಕೊಡೋದಲ್ಲ, ಗಂಗಣ್ಣ ಮೆಸ್ ಪಾರ್ಟಿ ಇವತ್ತು ಆರೋಗ್ಯಪೂರ್ಣವಾಗಿ ಹೋಗಿ ಬರ್ಲಿ ಅಂತ.
ರೀಸನಬಲ್ ರೇಟ್ ನಲ್ಲಿ ಒಳ್ಳೆ ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಎರಡೂ ಇದ್ ಮಾಡಿದ್ದಾರೆ. ನಮ್ಮ ಸ್ನೇಹಿತರೆಲ್ಲ ನಾವಿಲ್ಲೆಲ್ಲ ಸಾಮಾನ್ಯವಾಗಿ ಬರ್ತಾ ಇರ್ತೀವಿ. ಒಳ್ಳೆ ಊಟ. ಪಾಪ ಅವರು ದಾಸೋಹ ಅಂತಾನೂ ಅನ್ಕೊಬೋದು ನಾವು. ಅವರು ಕೂಡ ದುಡ್ಡಿನ ವಿಚಾರ ಪಕ್ಕಕ್ಕಿಟ್ಟು
ಪ್ರತಿ ದಿನನೂ ಬೇರೆ ಬೇರೆ ತರ ಸಾಂಬಾರ್ ಮಾಡ್ತಾರೆ. ಮಸಪ್ಪು, ಸಾರು, ಹುಳಿ ಸಾರು ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಿನದಾಗಿ ಬಿಸಿ ಮುದ್ದೆ ಇದೆಯಲ್ಲ, ಅದು ಬಹಳ ಚೆನ್ನಾಗಿ ಬೇಯಿಸಿ ಚೆನ್ನಾಗಿ ಉತ್ತಮವಾಗಿ ಸ್ಮೂತ್ ಆಗಿರ್ತದೆ.
ಸ್ಮೂತ್ ಆಗಿರುತ್ತೆ ಅಂತೀರಾ?
ಅದ್ರೊಳಗೆ ಯುವಕರು ಮತ್ತೆ ವಯಸ್ಸಾದವರು ಎಲ್ಲರೂ ಸಹ ಅದು ಸವಿಬೋದು, ಆ ರೀತಿ ಇದೆ.
ಆ ರೀತಿ ಇದೆ.
ಆಮೇಲೆ ಒಂದು ಸಫಿಶಿಯಂಟ್ ಊಟ ಕೊಡ್ತಾರೆ.
Government official sir?
Retired sir.
Retired ಆಗಿದ್ದೀರಾ?
ಮಹೇಶ್ ಅಂತ, Siddaganga Urban Bank director and also corporator of Tumakuru ಮಹಾನಗರ ಪಾಲಿಕೆ. ಸೊ ನಾವು ಸುಮಾರು ಒಂದು 15-20 ವರ್ಷದಿಂದ ಏನ್ ನಿರಂತರವಾಗಿ ಬರಲ್ಲ, ಯಾವಾಗ ಒಂದ್ಸರಿ ಮನ್ಸಿಗೆ ಬೇಜಾರಾದಾಗ ಮತ್ತೆ ಬಾಯಿ ರುಚಿ ಆದಾಗ ಗಂಗಣ್ಣ ಹೋಟ್ಲ್ ನಾಚ್ಕೊಂತೀವಿ. ಸುಮಾರು 25-30 ವರ್ಷಗಳಿಂದ ನಿರಂತರವಾಗಿ ಈ ಹೋಟ್ಲು ನಡೀತಾ ಇದೆ. ಜನಗಳಿಗೆ ಮತ್ತೆ officials ಮ್ಯಾಕ್ಸಿಮಮ್ ಮನೆ ಊಟ ಟೈಪ್ ಮಾಡ್ಕೊಂಡಿದ್ದಾರೆ. ಮನೆಯಲ್ಲಿ ಊಟ ಕೊಡ್ತಾರೆ ಇಲ್ವೋ ಇನ್ ಟೈಮ್ಗೆ, ಗಂಗಣ್ಣವ್ರು ಮಾತ್ರ ಇನ್ ಟೈಮ್ಗೆ ಊಟ ಕೊಡ್ತಾರೆ. 1 ಗಂಟೆ ಕರೆಕ್ಟ್ ಆಗಿ ಊಟ ಪ್ರಾರಂಭ ಮಾಡ್ತಾರೆ. ಗಂಗಣ್ಣ ಹೋಟ್ಲಲ್ಲಿ ವಾರಕ್ಕೊಂದ್ಸರಿ ಒಂದು ಒಪ್ಪಿಟ್ಟು ಊಟ ಮತ್ತೆ ಇನ್ನೊಂದೇನಾದ್ರು ಐಟಮ್ಗಳು ಏನಾದ್ರು ಮಾಡ್ಕೊಡ್ಬೇಕು ಅಂತ ನಾವು ಗಂಗಣ್ಣವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತೀವಿ.
ಸ್ಪೆಷಲ್ ಮಾಡ್ಲಿ ಅಂತ ಹೇಳ್ತಾ ಇದ್ದೀರಾ?
ನೀವು ಬಂದಾಗಿಂದ ಸ್ಟಾರ್ಟ್ ಮಾಡಿದ್ದಾಯ್ತು ಅಂದ್ರೆ ನೀವು ಮದುವೆ ಆಗಿ ಬಂದಾಗಿಂದ?
ಹಾ.
ಎಷ್ಟು ವರ್ಷ ಆಯ್ತು ಸುಮಾರು?
ಅಲ್ಲೇ ಇಂದಿರಾ ಗಾಂಧಿ ಸಾಯೋದ್ಕಿನ್ನ 6 ತಿಂಗಳಾಯ್ತು ಮುಂಚೆ.
ಓ, ಆಗ ಅಂದ್ರೆ 82 83ರಲ್ಲಿ ಹೇಳ್ತಾ ಇದ್ದೀರಾ.
ಅವಾಗ
ಆಗ ಎಷ್ಟಿತ್ತು ಊಟ? ಅಂದ್ರೆ ಎಷ್ಟು ನೀವು ಇದ್ ಮಾಡ್ತಾ ಇದ್ದೀರಾ?
2 ರೂಪಾಯಿ ಅವಾಗ.
2 ರೂಪಾಯಿಂದ 100 ರೂಪಾಯಿವರೆಗೂ ಬಂದಿದೆ. ಸ್ಟಾರ್ಟ್ ಮಾಡಿದ್ರಲ್ಲ ಹೋಟ್ಲ್, ಆ ಟೈಮಲ್ಲಿ ಹೇಗಿತ್ತು?
ಬಾರಿ ಕಷ್ಟ ಇತ್ತು ಅವಾಗ, ಬಹಳ ಕಷ್ಟ ಅವಾಗ.
ಹಾ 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 ಬಹಳ ಕಷ್ಟ ಇತ್ತು. ಹಾ ಹಾ
ಅವಾಗ ಜೀವನ ಮಾಡೋದೇ ಕಷ್ಟ, ಬಾಡಿಗೆ ಕಟ್ಕೊಂಡು.
ಹಾ
ಎಮ್ಮೆ ಕಟ್ಕೊಂಡಿದ್ದೆ ಅವಾಗ.
ಎಣ್ಣೆ ಕಟ್ ಮಾಡಿದ್ರಿ. ಹಾ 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 ಹಾ
ಎಮ್ಮೆನೂ ಇತ್ತು ಒಂದು. ಅವತ್ತು ಕಷ್ಟ ಇತ್ತು, ಇವಾಗ ಹಂಗಿಲ್ಲ, ಪರವಾಗಿಲ್ಲ ಅವಾಗ ಇವಾಗ.
ಅವಾಗ ಹಂಗಿಲ್ಲ. ಹಾ, ಜಮೀನ್ ಗಿಮೀನ್ ಸ್ವಲ್ಪ ಎಲ್ಲ ಆಸ್ತಿ ಎಲ್ಲ ಮಾಡ್ಕೊಂಡಿದ್ದೀರಾ?
ಜಮೀನು ನಾವೇನು ಭಾಗ ಕೊಟ್ಟಿರ್ಲಿಲ್ಲ ನಮ್ಗೆ ಅವಾಗ.
ಹಾ ಹಾ
ಇವಾಗ ತಗೊಂಡು ತೋಟ ಮಾಡಿದ್ವಿ ಅಡಿಕೆಗೆ.
ನೀವೇ ತೋಟ ನೀವೇ ಮಾಡಿದಿರಾ?
ನಾವು ಕಾಲೇಜ್ ಡೇಸ್ ಅಲ್ಲಿ ಬರ್ತಿದ್ವಿ ಇಲ್ಲಿ.
ಓಹೋ,
ಆಲ್ಮೋಸ್ಟ್ 10 ವರ್ಷ ಆದ್ಮೇಲೆ ಇವತ್ತು ಬರ್ತಿದೀವಿ. ಅದೇ ಟೇಸ್ಟ್.
ಕಾಲೇಜ್ ಸ್ಟೂಡೆಂಟ್ ಇದ್ದಾಗ ಬರ್ತಿದ್ರಾ? ಹಾ ಹಾ, ಮತ್ತೆ ಹುಡ್ಕೊಂಡು ಹುಡ್ಕೊಂಡು ಇಲ್ಲಿ ಬಂದಿದ್ರ 10 ವರ್ಷ.
ಸ್ಟೂಡೆಂಟ್ ಇದ್ದಾಗ ಬಂದಿದ್ದು, ಹುಡ್ಕೊಂಡು ಇಲ್ಲಿಗೆ ಬಂದಿದ್ದೀವಿ.
ಹಾ
ಆಲ್ಮೋಸ್ಟ್ 10 ವರ್ಷ ಆದ್ಮೇಲೆ ಬರ್ತೀವಿ. ಸೇಮ್ ಅದೇ ಟೇಸ್ಟ್
ಟೇಸ್ಟ್ ಹಂಗೆ ಇದೆ, ಏನು ಚೇಂಜ್
ಹಾ,
ಚೆನ್ನಾಗಿದೆ,
ಆಗಿಲ್ಲ, ಹಂಗೆ ಇದೆ.
ಟೇಸ್ಟ್ ಆಗಿದೆ.
ಚೆನ್ನಾಗಿದೆ.
ಇಬ್ರು ಜೊತೆಗೆ ಬರ್ತಿದ್ರಾ?
2013ಕ್ಕೆ ಬಂದವರು ಇವಾಗ ಬಂದಿದ್ದೀವಿ.
ಹೌದೌದು.
2013.
13 10 ವರ್ಷದಿಂದ ಏನಿದೆ ಅದೇ ಟೇಸ್ಟ್.
ಹಾ ಹಾ, ಓಕೆ.
ನಮ್ಮ ಹೆಸರು ಜಯದೇವ್ ಅಂತ ಹೇಳಿ.
ಹಾ
ನಾವು ಸುಮಾರಲ್ಲೇ 10 ಇಯರ್ಸ್ ಕಿನ್ನ ಈ ಹೋಟ್ಲಿಗೆ ಬರ್ತಾ ಇದ್ದೀವಿ.
ಹಾ ಹಾ
Gangadharappa ಮೆಸ್ ಅಂದ್ರೆ ತುಮಕೂರಲ್ಲಿ SIT ಬಾರಿ ಸ್ಟ್ಯಾಂಡರ್ಡ್ ಹೋಟ್ಲು.
ಹಾ
ಇಲ್ಲಿ ಡೈಲಿ ವೆರೈಟಿ ಸಾಂಬಾರ್ ಇರುತ್ತೆ, ಮತ್ತೆ ಮುದ್ದೆ, ಎಮ್ಮೆ ಮಜ್ಜಿಗೆ ಕೊಡ್ತಾರೆ.
ಹಾ ಹಾ ಹಾ
ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಶಿಸ್ತು ಜಾಸ್ತಿ, ಸ್ವಚ್ಛತೆ ಇರುತ್ತೆ.
ಹಾ ಹಾ, ಹೇಗಿರುತ್ತೆ ಊಟ?
ಸರ್ ಎಲ್ಲ ಸ್ನೇಹಿತರು. ಸರ್ ಊಟ ಎಲ್ಲ ತುಂಬಾ ಚೆನ್ನಾಗಿದೆ.
ಹಾ
ಯಾಕೆಂದ್ರೆ ನಾವು ಬಹಳ ವರ್ಷದಿಂದ ಬರ್ತಾ ಇರೋದು, ಏನೋ ಮೊನ್ನೆ ಮೊನ್ನೆಯಿಂದ ಬರ್ತಾ ಇರೋದಲ್ಲ.
ಹಾ ಹಾ ಹಾ
ನಾವು ಸುಮಾರು ಬಂದು ಅಲ್ಲೇ ತುಮಕೂರ್ಗೆ 14 ವರ್ಷ ಆಯ್ತು.
ಹಾ
ನಾವು ಸುಮಾರು ಇಲ್ಲೊಂದು 7 ವರ್ಷದಿಂದಾನು ಬರ್ತಾ ಇದೀವಿ.
ಹಾ
ಇಲ್ಲಿ ಊಟ ಮನೆ ಊಟ ತರ, ಮನೆ ಊಟನ ಸೇಮ್ ಮನೆ ಊಟ ಹೆಂಗಿರುತ್ತೋ ಸೇಮ್ ಹಂಗೆ.
ಹಾ
ನಾನೇ ಸುಮಾರು 7 ವರ್ಷದಿಂದ ಇಲ್ಲೇ ಬರ್ತಾ ಇದೀವಿ. ತುಂಬಾ ಚೆನ್ನಾಗಿರುತ್ತೆ.
ಹಾ ಹಾ.
ಮುದ್ದೆ ಕೊಡ್ತಾರೆ, ಬ್ಯೂಟಿಫುಲ್ ಆಗಿರುತ್ತೆ. ಒಳ್ಳೆ ಬೆಣ್ಣೆ ಬೆಣ್ಣೆ ಇದ್ದಂಗಿರುತ್ತೆ ಸರ್ ಮುದ್ದೆ. ಹಿಂಗ್ ಇಕ್ಕಿದ ತಕ್ಷಣ ಕರ್ಗೋಗುತ್ತೆ.
ತುಂಬಾ ಚೆನ್ನಾಗಿರುತ್ತೆ ಸರ್.
ಎಷ್ಟು ವರ್ಷದಿಂದ ಬರ್ತೀರಾ?
ಒಂದು 5 ವರ್ಷದಿಂದ ಬರ್ತಾ ಇದ್ದೀವಿ.
ಕೃಷ್ಣಮೂರ್ತಿ ಅಂತೇಳಿ ಅಂತ.
ಹಾ
ನಿಜವಾಗ್ಲೂ ತುಂಬಾ ಚೆನ್ನಾಗಿರತ್ತೆ, ಮನೆ ಊಟ ಇದ್ದಂಗಿರತ್ತೆ.
ಹಾ
ಒಂಥರ ಹೊಟ್ಟೆ ತುಂಬಾ ಊಟ ಹಾಕ್ತಾರೆ, ಖುಷಿಯಾಗಿರತ್ತೆ. ಮತ್ತೆ ಒಳ್ಳೆ ಏನ್ ತರಕಾರಿ ಆಗ್ಲಿ ಅಥವಾ ಮುದ್ದೆ ಆಗ್ಲಿ ತುಂಬಾ ಚೆನ್ನಾಗಿರುತ್ತೆ.
ಹಾ ಹಾ
ಆಲ್ವೇಸ್ ನಾನು ಯಾವಾಗ್ಲೇ ಬಂದ್ರು ಆಲ್ಮೋಸ್ಟ್ ಅಲ್ಲಿ ಇಲ್ಲಿಗೆ ಊಟಕ್ಕೆ ಬರೋದು, ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ.
ಬರ್ತಾ ಇರ್ತೀರಾ ಸರ್ ರೆಗ್ಯುಲರ್? ಹಾ, ಒಳ್ಳೆ ಮನೆ ಊಟ ಥರ ಇದೆಲ್ಲ.
ನಿಜವಾಗ್ಲೂ ಮನೆ ಊಟ ತರನೇ ಇರುತ್ತೆ.
Thank you.
ಆಮೇಲೆ ಒಳ್ಳೆ ರೀತಿಯಿಂದ ಸ್ಪಂದಿಸ್ತಾರೆ.
ಹಾ
ಯಾವತ್ತು ಅವರು ಒಂಥರ ಬೇಜಾರ್ ಮಾಡ್ಕೊಳೋದಾಗ್ಲಿ, ಒಂಥರ ಕೆಲವೊಂದ್ಸತಿ ಏನ್ ಮಾಡ್ತಾರೆ, ಏನಾರು ಐಟಮ್ಗಳು ಕೇಳಿದ್ರೆ ಸಿಟ್ ಮಾಡ್ಕೊಳ, ಹೌದಾ ಹಾ ಆಯ್ತು ಹಂಗೆ ಆ ತರ ಏನ್ ಹೇಳಲ್ಲ.
ಹಾ ಹಾ ಹಾ
ಮನಸ್ಪೂರ್ವಕವಾಗಿ ಅವ್ರು ಊಟ ಬಡಿಸ್ತಾರೆ, ನಾವು ತೃಪ್ತಿಯಾಗಿ ಊಟ ಮಾಡ್ತೀವಿ.
ನೋಡಿ, ಅಲ್ಲೆಲ್ಲ ತುಂಬಿದ್ರು ಕೂಡ ಒಳಗ್ ಕೂಡ ಇಡ್ತಾರೆ, ಮನೆ ಒಳಗೂ ಕೂಡ ಅಲ್ವಾ?
ಹೌದು ಹೌದು ಹೌದು.
ಇದ್ದೀರಾ?
ನಾವೊಂದು 10 ವರ್ಷದಿಂದ ಬರ್ತೀವಿ.
10 ವರ್ಷದಿಂದ ಬರ್ತಾ ಇದ್ದೀರಾ?
ಹಾ.
ಹಾ.
ಸೊಪ್ಪಿನ ಸಾರು, ಮುದ್ದೆ, ಒಂದೊಂದ್ ದಿವಸ ಒಂದೊಂದ್ ಥರ ವೆರೈಟೀಸ್ ಇರುತ್ತೆ.
ಹಾ. ಹಾ.
ಆರೋಗ್ಯಕ್ಕೆ ಒಳ್ಳೇದು.
ಹಾ.
ಆಮೇಲೆ ಮಜ್ಜಿಗೆ ಚೆನ್ನಾಗಿರುತ್ತೆ.
ಹಾ.
ಎಲ್ಲ ಹಳ್ಳಿ ಸೈಡ್ ತರ ತುಂಬಾ ಚೆನ್ನಾಗಿರುತ್ತೆ.
ಹಾ. ಮನೆ ಊಟ ತರ ಇರುತ್ತೆ ಅಂತ ಒಟ್ಟಾಗಿ.
ಮನೆ ಊಟದ ತರ ಇರುತ್ತೆ. ಎಲ್ಲ ಬರೋದೆಲ್ಲ ಅಫಿಷಿಯಲ್.
officials ಬರ್ತಾರೆ.
officials ಬರೋದು.
ಹಾ, ಎಲ್ಲ ಊಟದ ಟೈಮ್ officials 1:30 2ರಿಂದ 3 ಗಂಟೆ ಒಳಗೆ ಎಲ್ಲ ಬಂದ್ಬಿಡ್ತಾರೆ.
1:30 2 ಗಂಟೆಯಿಂದ 3 ಗಂಟೆ ತನಕ ಅಫಿಷಿಯಲ್ಸ್.
ನೀವು
ನಾನು ಅಫಿಷಿಯಲ್ಲು. ನೀವು ಬಂದಿದ್ರೆ ನೀವು ಊಟ ಮಾಡಿ.
ನಾವು ಊಟ ಮಾಡ್ತೀವಿ ಸರ್.
ನಾನು ಮಹಾಂತೇಶ್ ಜಕಾತಿ ಅಂತ SIT ಅಲ್ಲಿ ಪ್ರೊಫೆಸರ್ ಆಗಿರೋದು.
ಹಾ, ಸರಿ.
ನಾನು ಇಲ್ಲಿ ಸುಮಾರು ಒಂದು 20 ವರ್ಷದಿಂದ ಗಂಗಣ್ಣ ಮೆಸ್ ಬರ್ತಾ ಇದ್ದೀನಿ.
20 ವರ್ಷದಿಂದ ಬರ್ತಾ ಇದ್ದೀರಾ?
20 ವರ್ಷದಿಂದ ರೆಗ್ಯುಲರ್ ಪ್ರತಿದಿನ ಬರ್ದೇ ಇದ್ರು ಒಟ್ಟು ಊಟ ಅಂತಂದ್ರೆ ನಮಗೆ ಗಂಗಣ್ಣ ಮೆಸ್ಸೆ.
ಹಾ ಹಾ ಹಾ, ಗಂಗಣ್ಣ ಮೆಸ್.
ಆಮೇಲೆ ಅವರು ಸಾಹೇಬ್ರು ಹೇಳ್ದಂಗೆ ಇಲ್ಲಿ ಸಿಗೋ ಊಟ ಮತ್ತೆ ಅವರು ಆತ್ಮೀಯತೆಯಿಂದ ಬಡಿಸೋ ರೀತಿ ಬಹುಶಃ ಎಲ್ಲೂ ನಾನು ನನ್ನ ಲೈಫಲ್ಲೇ ನೋಡಿಲ್ಲ ನಾನು.
ಹಾ, ಹೇಳು. ಹಾ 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 ಹಾ, ಚೆನ್ನಾಗಿ.
ಸೊ ತುಂಬಾ ಸ್ವಾದಿಷ್ಟವಾಗಿರುತ್ತೆ. ಆಮೇಲೆ ಬಹಳ ಅವರ ಗಂಗಣ್ಣ ಆಗ್ಲಿ, ಅವರ ಮಕ್ಕಳಾಗ್ಲಿ, ಮೊಮ್ಮಗ ಕೂಡ ಬಹಳ ಆತ್ಮೀಯತೆಯಿಂದ ಹಚ್ಕೊಂಡು ಮಾತಾಡ್ತಾರೆ.
ಹಾ, ಹ್ಮ್, ಹೌದಾ? ದುಡ್ಡಿಂದ್ರು ನಾಳೆ ನಾಡ್ಕೊಳ್ಳಿ ಆಯ್ತು ಅಂತ ಹೋಗ್ತಾ ಇರೋದ.
ಏ
ಹಾ, ಅಲ್ಲೇ ಇದಾರೆ ಗಂಗಣ್ಣವರು. ಹಾ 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 ಹಾ,
ಗಂಗಣ್ಣನಂತ ಹೃದಯವಂತ ಹೋಟ್ಲಿಗರು ನಾನು ಎಲ್ಲೂ ನೋಡಿಲ್ಲ, ದೇವರಾಣಿಗೂ ನೋಡಿಲ್ಲ.
ಹಾಗಿದ್ರು. ಹಾ
ಅಲ್ಲ, ಅವ್ರೇನ್ ನನ್ಗೆ ಫ್ರೀ ಊಟ ಕೊಡ್ತಾ ಇಲ್ಲ, ನಾನ್ ಫ್ರೀ ಊಟ ಕೇಳ್ತಾನೂ ಇಲ್ಲ.
ಹಾ, ಮನಸ್ಸಾರೆ ಹೇಳ್ತಾ ಇದ್ದೀರಮ್ಮ.
ಆದ್ರೆ ನಾನು ಈ 20 ವರ್ಷದಿಂದ ನಾನು ಅವ್ರು ನೋಡೋ ನನ್ನ ಅನುಭವ ಹೇಳ್ತಾ.
ಹಾ
ತುಮಕೂರಲ್ಲಿ ಎಲ್ಲೂ ಸಿಗಲ್ಲ ಊಟ, ಬಿಸಿ ಊಟ, ಬಿಸಿ ನೀರು, ಬಿಸಿ ತಟ್ಟೆಯಲ್ಲಿ ನೀರು ಕೊಡ್ತಾರೆ, ಕೈ ತೊಳ್ಕೊಂತೀವಿ ಮೊದ್ಲು, ನೀಟಾಗಿ ಕೊಡ್ತಾರೆ.
ಹಾ ಹಾ, ಹ್ಮ್ ಹ್ಮ್ ಹಾ,
ಒಂದ್ ನೊಣ ಇಲ್ಲ, ಒಂದ್ ಸೊಳ್ಳೆ ಇಲ್ಲ. ಅಡಿಗೆ ಮನೇಲಿ ಹೆಂಗ್ ಅಡಿಗೆ ಮಾಡ್ತಾರೆ ಹೆಂಗಸರು, ಆ ತರ ಅಡಿಗೆ ಮಾಡ್ತಾರೆ. ಅವ್ರ ಫ್ಯಾಮಿಲಿನಲ್ಲಿ ಇರೋದು, ಬೇರೆ ಯಾರು ವರ್ಕರ್ಸ್ ಸೇರ್ಸ್ಕೊಂಡಿಲ್ಲ.
ಆ ಥರ ಇದೆ. ಹಾ, ಹೌದೌದು,
ಅವ್ರ ಅಪ್ಪ, ಅವ್ರ ಅಮ್ಮ, ಅವರ ಮಿಸ್ಸಸ್ ಇಷ್ಟ ಜನ ಮಾಡ್ತಾರೆ. ಬಹಳ ನೀಟಾಗಿ ಮಾಡ್ತಾರೆ ಅಡಿಗೆ ಮಾತ್ರ. ತುಮಕೂರು ಇಡೀ ಕರ್ನಾಟಕದಲ್ಲಿ ಇಂಥ ಬಿಸಿ ಮುದ್ದೆ ಊಟ ಎಲ್ಲೂ ಸಿಗ್ತಾ ಇಲ್ಲ ಸರ್.
ಸಿಗ್ತಾ ಇಲ್ಲ. ಹಾ ಹಾ,
ಅದಂತೂ ಸತ್ಯ ಸತ್ಯ ಸತ್ಯ.
ಎಲ್ಲ ನಿಮ್ಗೆ ತರಕಾರಿ ಆಗಿರ್ಬೋದು, ರೈಸ್ ಆಗಿರ್ಬೋದು, ಮುದ್ದೆ ಆಗಿರ್ಬೋದು, ನೀವು ಆಕ್ಚುಲಿ ಎಷ್ಟು ತಿಂತೀರ ಅಷ್ಟು ಸಂತೃಪ್ತಿಯಾಗಿ ಊಟ ಬಡಿಸ್ತಾರೆ.
ಹ್ಮ್
ಈ ನಾವು ಕೊಡುವಂತ ದುಡ್ಡಿಗೆ ಅದಕ್ಕಿಂತ ವರ್ತಾಗಿರುವಂತ ಫುಡ್ ಸರ್ ಇದು.
ಹ್ಮ್,
ತುಂಬಾ ಆರೋಗ್ಯಕರವಾಗಿದೆ ಸರ್.
ಆರೋಗ್ಯಕರವಿರುತ್ತೆ ಅಂತ.
ಸರ್, ಊಟದ ವಿಷಯ ಬಂದ್ರೆ ಮುದ್ದೆ ಅಂತೂ ಸೂಪರ್.
ಹಾ ಹಾ ಹಾ
ಸಾಂಬಾರ್ ಜೊತೆಗೆ ಏನು ತರಕಾರಿ ಹಾಕ್ತಾರಲ್ಲ, ಅಲ್ಟಿಮೇಟ್.
ಹಾ ಹಾ,
ಮಜ್ಜಿಗೆ ಅಂತೂ ಸೂಪರ್. ಸೊ ಸ್ಟಾರ್ಟಿಂಗ್ ಇಂದ ಎಂಡ್ ನಾವೇನ್ ಊಟ ಮಾಡ್ತೀವಲ್ಲ, ಎವ್ರಿಥಿಂಗ್ is super.
Super ಇದೆ. ಹಾ ಹಾ ಹಾ, ಹಾ, ಸರಿ ಸರಿ.
ಓಕೆ, ನಾವು ಯೂಶಲಿ ಟ್ರಾವೆಲ್ ಮಾಡ್ತಾ ಇರ್ತೀವಿ. ನಮಗೆ ಹೇಳಿದ್ರಿ ಈ ತರ ಹೋಗಿ ಒಂದ್ಸಲ ಭೇಟಿ ಮಾಡಿ ಒಂದ್ಸಲ ಊಟ ಮಾಡಿ ನೋಡಿ ಅಂತ.
ಹಾ, ಓ, ನೀವು ಕಂಪ್ನಿ ಇರ್ಬೇಕಲ್ಲ ಸರ್ ಅದು. ಹಾ, ಸರಿ ಸರಿ ಸರಿ.
ನಾನ್ ಸೆಕೆಂಡ್ ಟೈಮ್ ಇಲ್ಲಿ ಬರ್ತಾ ಇರೋದು. ಬಟ್ ನನಗಂತೂ ಅಂದ್ರೆ ಹೈಜೀನ್ ಫುಡ್, ಬೇರೆ ಕಡೆ ನೀವು ನಾರ್ತ್ ಇಂಡಿಯನ್ ಫುಡ್ ತಿನ್ನೋ ಬದಲು ಇಲ್ಲಿ ಬಂದು ಈ ತರ ಊಟ ಮಾಡಿದ್ರೆ ಆರೋಗ್ಯಕ್ಕೆ ಬಹಳ ಒಳ್ಳೇದು.
ಹಾ, ಹೈಜೀನ್ ಫುಡ್. ಹಾ ಹಾ, ಬಂಧುಗಳೇ, ನೋಡಿದ್ರಲ್ಲ ಗಂಗಾಧರಪ್ಪ ಮೆಸ್.
ತುಮಕೂರಲ್ಲಿ ಇದೆ. ನೋಡಿದ್ರಿ ಎಷ್ಟು ಅಫಿಷಿಯಲ್ಗಳು ಬಂದು ಊಟ ಮಾಡ್ತಾರೆ. ಎಲ್ಲಾ ರೀತಿಯ ವರ್ಕರ್ಸ್, officials, ಬೇರೆ ಕೆಲಸ ಮಾಡೋರೆಲ್ಲ, ಅದ್ರಾಗೂ ಹೆಚ್ಚಾಗಿ ಬರೇ ಹಳುಬ್ರೆ ಬರ್ತಾರೆ. ನೋಡ್ಬೋದು ನೀವು. ಮೊದ್ಲಿಂದ 15 ವರ್ಷ, 20 ವರ್ಷ, 25 ವರ್ಷದಿಂದ ಬರ್ತಿರೋರೇ ಬರ್ತಾ ಇದಾರೆ ಬಂಧುಗಳೇ. ಅದು ನೋಡಿದ್ರಿ, ಸ್ಟೂಡೆಂಟ್ಗಳು ಕೂಡ ಬಂದಿದ್ರು. ಊಟ ಮಾತ್ರ ಸೂಪರ್ ಆಗಿದೆ. ಮುದ್ದೆ ಒಳ್ಳೆ ಬೆಣ್ಣೆ ತರ ಇದೆ, ಅಷ್ಟು ಸ್ಮೂತ್ ಆಗಿದೆ, ಮನೆ ಊಟಕ್ಕಿಂತ ಚೆನ್ನಾಗಿದೆ. ಒಂದ್ಸಲಿ ಬಂದ್ಬಿಟ್ಟು ನೀವು ಟ್ರೈ ಮಾಡಿ. ಏನ್ ಸರ್, ಹೇಗಿದೆ?
ಅಲ್ಲ, ಊಟ ಅಂತೂ ಮನೆ ಊಟನೇ ಸರ್. ಏನು ಅದ್ರಲ್ಲಿ ಏನು ಎರಡನೇ ಮಾತೇ ಇಲ್ಲ. ಊಟ ಅಂತೂ ಭಾರಿ ಚೆನ್ನಾಗಿದೆ ಸರ್.
ಹೌದೌದು ಬಂಧುಗಳೇ, ಬಂದು ಒಂದ್ಸಲಿ ಟ್ರೈ ಮಾಡಿ. ಒಳ್ಳೆ ಮನೆ ಊಟದ ತರನೇ ಇದೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ಬಿಟ್ಟು ಎಲ್ಲ ಗೊತ್ತಾಗ್ಲಿ ಅಂತ ತೋರಿಸ್ತಾ ಇದ್ದೀನಿ. ಸಾಧ್ಯವಾದ್ರೆ ತುಮಕೂರು ಕಡೆ ಬಂದಾಗ ನೀವು ಗಂಗಾಧರಪ್ಪ ಮೆಸ್ ಬಂದು ಊಟ ಮಾಡ್ಕೊಂಡು ಹೋಗಿ. ನಾನು ಫೋನ್ ನಂಬರ್ ಕೂಡ ಹಾಕಿರ್ತೀನಿ, ಅದರ ಲೊಕೇಶನ್ ಕೂಡ ನಾನು ಹಾಕ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ. ಓಕೆ ಬಂಧುಗಳೇ, ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ you.